ಹಲೋ ಸ್ನೇಹಿತರೆ, ನಮಸ್ಕಾರ. Janatha Agent ನ ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಎರಡು ಮೂರು ದಿವಸ ಆಯ್ತು Janatha Agent ನಲ್ಲಿ ಸೌಜನ್ಯ ವಿಚಾರವಾಗಿ ಹೊಸ ಅಪ್ಡೇಟ್ಗಳು ಯಾವುದು ಬರ್ತಾ ಇಲ್ಲ ಅಂತ ಮಾಡೋ ವಿಡಿಯೋಗಳ ಕಮೆಂಟ್ ಕೆಳಗಡೆ ಎಲ್ಲ ವಿಚಾರದಲ್ಲೂ ಸೌಜನ್ಯ ಪ್ರಕರಣ ಏನಾಯ್ತು, ಹೊಸ ಅಪ್ಡೇಟ್ ಬಂದಿಲ್ಲ ಅನ್ನುವಂತಹ ಒಂದು ರೀತಿಯಲ್ಲಿ ಕಮೆಂಟ್ ಬರ್ತಾ ಇದೆ. ಅದಕ್ಕೆ ಹೊಸ ಅಪ್ಡೇಟ್ ನೊಂದಿಗೆ ನಿಮ್ಮ ಮುಂದೆ ಬರ್ತಾ ಇದ್ದೇನೆ. ದಯವಿಟ್ಟು ಈ ಒಂದು ಮಾಹಿತಿ ಉಪಯುಕ್ತ ಅನಿಸಿದ್ರೆ ನೀವು ದಯವಿಟ್ಟು ಶೇರ್ ಮಾಡೋಕೆ ಮರಿಬೇಡಿ. ಮಾತ್ರವಲ್ಲ, ನಿಮ್ಮ ಅಭಿಪ್ರಾಯಗಳನ್ನ ಇಲ್ಲಿ ಕಮೆಂಟ್ ಮಾಡಿ. ನಿನ್ನೆಯ ದಿನ ಗಿರೀಶ್ ಮಟ್ಟಣ್ಣನವರು ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಅವರ ಆಪ್ತ ರಾಜಕೀಯ ಸಲಹೆಗಾರ ಮತ್ತು ಶಾಸಕರಾದಂತಹ ಬಿ ಆರ್ ಪಾಟೀಲ್ ಅವರನ್ನ ಮೀಟ್ ಮಾಡಿದ್ರು. ಸೌಜನ್ಯ ವಿಚಾರವಾಗಿ ಹಲವಾರು ಚರ್ಚೆಗಳು ನಡೆಯಿತು. ಮಾತ್ರವಲ್ಲ, ಕಳೆದ ಇಪ್ಪತ್ತು ವರ್ಷಗಳಿಂದ ಧರ್ಮಸ್ಥಳದಲ್ಲಿ ನಡೀತಾ ಇರುವಂತಹ ಕೊಲೆ, ಹತ್ಯೆ, ಅತ್ಯಾಚಾರ ಇಂತಹ ಕೇಸುಗಳ ವಿಚಾರವಾಗಿ ಸಮರ್ಪಕವಾದಂತಹ ಮಾಹಿತಿಗಳನ್ನ ಸಂಗ್ರಹಿಸಿ ಅಲ್ಲಿ ಅವರ ಮುಂದೆ ಕೊಡಲಾಗಿದೆ. ಮಾತ್ರವಲ್ಲ, ಸೌಜನ್ಯ ಪ್ರಕರಣವನ್ನ ಆದಷ್ಟು ಬೇಗ ತನಿಖೆ ಮುಂದುವರಿಸ್ತಾ ಹೋಗ್ಲಿಕ್ಕೆ ಬಿ ಆರ್ ಪಾಟೀಲ್ ಅವರಲ್ಲಿ ಮನವಿ ಸಲ್ಲಿಸಲಾಯಿತು. ಈ ಒಂದು ವಿಚಾರವನ್ನ ಗಿರೀಶ್ ಮಟ್ಟಣ್ಣನವರವರೇ ತಮ್ಮ ಫೇಸ್ಬುಕ್ ವಾಲ್ ನಲ್ಲಿ ಬರ್ಕೊಂಡಿದ್ದಾರೆ. ಆ ಒಂದು ವಿಚಾರವನ್ನ ನಿಮ್ ಮುಂದೆ ಹೇಳೋಕೆ ಇವತ್ತು ಬಂದಿದೆ. ಸೊ ಏನೇ ಇರಲಿ, ಸೌಜನ್ಯ ಪ್ರಕರಣ ಒಳ್ಳೆ ರೀತಿಯಲ್ಲಿ ಮುಂದೆ ಸಾಗ್ತಾ ಇದೆ ಅನ್ನೋದೇ ಒಂದು ಉತ್ತಮವಾದಂತಹ ಬೆಳವಣಿಗೆ. ಇದು ಇವತ್ತಿನ ಸೌಜನ್ಯ ಪ್ರಕರಣದಲ್ಲಿ ಇರುವಂತಹ ಒಂದು ಅಪ್ಡೇಟ್. ಮುಂದಿನ ದಿನಗಳಲ್ಲಿ ಸೌಜನ್ಯ ಪ್ರಕರಣದ ಹೊಸ ಅಪ್ಡೇಟ್ಗಳೇನಿವೆ ಅವನ್ನ ತಪ್ಪದೆ ನಿಮ್ಮ ಮುಂದೆ ತರುವಂತಹ ಪ್ರಯತ್ನಗಳನ್ನ ಮಾಡ್ತೀವಿ. ಸೊ ಗಿರೀಶ್ ಮಟ್ಟಣ್ಣನವರು ಏನ್ ಬರ್ಕೊಂಡಿದ್ರು ಅನ್ನುವಂತಹ ಒಂದು ಸಣ್ಣ ತುಣುಕನ್ನ ಈ ಒಂದು ವಿಡಿಯೋ ಮುಂದ್ಗಡೆ ಇಡ್ತೀನಿ. ದಯವಿಟ್ಟು ಕ್ಲಿಯರ್ ಆಗಿ ಆ ಒಂದು ಪೋಸ್ಟ್ ಅನ್ನು ನೋಡಿ, ನಿಮಗೆ ಅರ್ಥ ಆಗುತ್ತೆ ಸೌಜನ್ಯ ಪ್ರಕರಣ ಎಲ್ಲಿ ತಲುಪಿದೆ, ಯಾವ ರೀತಿಯಲ್ಲಿ ತಲುಪಿದೆ ಅನ್ನೋದು. ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಕಳೆದ ಒಂದು ದಿನ, ಕಳೆದ ಒಂದೆರಡು ದಿವಸಗಳ ಮೊದಲು ಒಂದು ವೇದಿಕೆಯಲ್ಲಿ ಹೇಳಿದ್ರು, ಸೌಜನ್ಯ ಪ್ರಕರಣಕ್ಕೆ ಕರ್ನಾಟಕದ ಕರ್ನಾಟಕದ ಈ ಕಾಂಗ್ರೆಸ್ ಸರ್ಕಾರ ಉತ್ತಮ ರೀತಿಯಲ್ಲಿ ಬೆಂಬಲ ನೀಡ್ತಾ ಇದೆ, ಸಿದ್ದರಾಮಯ್ಯನವರು ಒಳ್ಳೆಯ ರೀತಿಯಲ್ಲಿ ಸಮರ್ಪಕವಾದಂತಹ ತನಿಖೆಗೆ ಆದೇಶ ನೀಡಿದ್ದಾರೆ, ಮರು ತನಿಖೆ ಉತ್ತಮ ರೀತಿಯಲ್ಲಿ ನಡೀತಾ ಇದೆ, ಮುಂದಿನ ದಿನಗಳಲ್ಲಿ ಅತ್ಯಾಚಾರಿಗಳು ಏನಿದ್ದಾವೆ, ಅತ್ಯಾಚಾರ ಯಾರೆಲ್ಲ ನಡೆಸಿದ್ದಾರೆ ಇವೆಲ್ಲರನ್ನ ಜೈಲಿಗೆ ಹಾಕೋಕೆ ಸ ನಮ್ಮ ಈ ಒಂದು ಕರ್ನಾಟಕದ ರಾಜ್ಯ ಸರ್ಕಾರ ಏನಿದೆ ಇವತ್ತು ಕಾಂಗ್ರೆಸ್ ಉತ್ತಮ ರೀತಿಯಲ್ಲಿ ಸಹಕಾರ ನೀಡ್ತಾ ಇದೆ ಅನ್ನುವಂತಹ ಒಂದು ಮಾಹಿತಿಯನ್ನು ನೀಡಿದ್ರು. ಮಾತ್ರವಲ್ಲ, ಕೇಂದ್ರ ಸರ್ಕಾರದ ವಿರುದ್ಧ ವಾಗ್ದಾಳಿಯನ್ನ ಕೂಡ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ನಡೆಸಿದ್ರು. ಮಾತ್ರವಲ್ಲ, ಬೇಟಿ ಬಚಾವೋ ಬೇಟಿ ಪಡಾವೋ ಎನ್ನುವಂತಹ ಒಂದು ಧ್ಯೇಯ ವಾಕ್ಯವನ್ನ ಹಿಡ್ಕೊಂಡು ಈ ಬೇಟಿಯನ್ನ ಈ ಬಚಾವು ಮಾಡೋಕೆ ಸಾಧ್ಯವಿಲ್ಲದಂತಹ ಕೇಂದ್ರ ಸರ್ಕಾರಕ್ಕೆ ಮತ್ತೆ ಮುಂದಿನ ದಿನಗಳಲ್ಲಿ ಹೇಗೆ ಈ ಒಂದು ಬೇಟಿಯನ್ನ ಪಡಾವು ಮಾಡ್ಲಿಕ್ಕೆ ಸಾಧ್ಯ ಅನ್ನುವಂತಹ ಒಂದು ಕ್ವಶನ್ ಅನ್ನ ಕೂಡ ಕೇಳಿದ್ರು. ಏನೇ ಇರಲಿ, ಉತ್ತಮವಾದಂತಹ ಒಂದು ಬೆಳವಣಿಗೆ, ರಾಜ್ಯ ಸರ್ಕಾರದ ಕಡೆಯಿಂದ ಉತ್ತಮವಾದಂತಹ ಒಂದು ಬೆಂಬಲ ನೀಡ್ತಾ ಸಿಗ್ತಾ ಇರುವುದೇ ಒಂದು ಉತ್ತಮವಾದಂತಹ ಬೆಳವಣಿಗೆ. ಏನೇ ಇರಲಿ, ಗಿರೀಶ್ ಮಟ್ಟಣ್ಣನವರು ರಾಜಕೀಯ ಧುರೀಣರಾದಂತಹ ಮುಖ್ಯಮಂತ್ರಿಯವರ ಆಪ್ತರು ಕೂಡ ಆದಂತಹ ಬಿ ಆರ್ ಪಾಟೀಲ್ ಅವರನ್ನ ಭೇಟಿಯಾಗಿ ಮಾಹಿತಿ ಸಂಗ್ರಹ ಮಾಡಿದ್ದನ್ನ ಅಲ್ಲಿ ಏನು ವಿಚಾರಣಾಧೀನವಾಗಿ ಅವರ ಮುಂದೆ ಎಲ್ಲಾ ಸಾಕ್ಷ್ಯಾಧಾರಗಳನ್ನ ನೀಡಿದ್ದಾರೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ರು. ಇದಾಗಿದೆ ಇವತ್ತಿನ ಹೊಸ ಅಪ್ಡೇಟ್. ಮುಂದಿನ ಅಪ್ಡೇಟ್ ನೊಂದಿಗೆ.